ಅಲ್ಲ ರೀ, ಮೂರ್ಖ ಸಂಪಾದನೆ ಮಾಡ್ಕೊಂಡು ಜೀವನದಲ್ಲಿ ಜಾಲ ಇರ್ಬೇಕು ಅಂತ ನಾನು ಈ ಸೈಕಲ್ ಸಾಪ ಮಡಿಕೊಂಡಿದ್ರೆ ಅದಕ್ಕೂ ಕಲ್ಲಾಕ್ತಾರಲ್ರಿ ಆಳ ಜನ. ಹಿಂಗ್ಯಾರ ಹೆಂಗೇನ ಜೀವನದಲ್ಲಿ ಬೆಳೆಯೋದು, ದುಡ್ಡು ಮಾಡೋದು ಹೆಂಗೆ ಅಂತೀನಿ. ಬಂದ್ ಬಂದ್ ಜನಕ್ಕೆ ಹಾಳು ಮೂಳು ಟೈಟ್ ಮಾಡ್ಬಿಟ್ಟು ದುಡ್ಡು ಕಿತ್ಕ ಸಂಪಾದನೆ ಮಾಡ್ದಾಗ ತಾನೆ. ಇಷ್ಟೆಲ್ಲ ಮಾಡ್ತಾ ಇದ್ರು ಹೋಗಿ ಬಂದು ಹೋಗಿ ಬಂದು ಕಲ್ಲ ಹಾಕ್ತಾರಲ್ಲ ಸೈಕಲ್ ಸಾಪ್ಗೆ. ಅಲ್ಲ, ಮದ್ದೂರ್ಗೆ ಹೋಗ್ಬಿಟ್ಟು ಹೊಟ್ಟೆ ತುಂಬಾ ತಿಂದ್ಬಿಟ್ಟು, ಏ ಗುಂಡಣ್ಣ ಬರ್ಕೋ, ಆ ಮಹಿಳಾ ಸಂಘಕ್ಕೆ ಹೋಯ್ತಾರೆ. ಗುರುವಾರ ಬತ್ತು ಅಂದ್ರೆ ಅಯ್ಯೋ ಸಂಘ, ಇವ ವಾರ ನೆಕ್ಸ್ಟ್ ವಾರ ಕಟ್ಕೋ, ಅದು ಬಿಟ್ಬಿಡು. ಅದೇ ಮಾಮೂಲಿ ನಮ್ ಗರಸಾಡ ಜಯರಾಮಣ್ಣನ ಅಂಗಡಿ ವಾತರ ಕೈ ಸುತ್ತಿಯ ಸಣ್ಣ ಗಂಟ ಕುಡಿದ್ಬಿಟ್ಟು, ಏ ಜಯರಾಮಣ್ಣ ಬರ್ಕೋ, ಅವನ್ ಬರ್ಕದೆ 1 ರೂಪಾಯಿ ಆಗ್ತಲ್ಲ 1, 2 ರೂಪಾಯಿ ಆಗ್ತಲ್ಲ 2, ಏನ್ ಮಾಡ ಅವನು ಬರ್ಕೋಬೇಕು. ಅದೆಲ್ಲ ಬಿಟ್ಬಿಟ್ಟು ಹೋಗಿ ಬಂದು ಹೋಗಿ ಬಂದು ನಾನು ಸೈಕಲ್ ಸಾಪಲ್ಲೂ ಕಡ ಇಡ್ತಾರಲ್ಲ, ಹಿಂಗ್ಯಾರ ನಾನು ಹೆಂಗೆ ಅಂತ ಏನು ಪ್ರಯೋಜನ ಇಲ್ಲ, ವೇಸ್ಟ್. ಕೆಲಸ ಮಾಡದೆ ವೇಸ್ಟ್, ಎಲ್ಲ ವೇಸ್ಟ್. ಯಾವ್ದೋ ಒಂದು ಗಿರಾಕಿ ಬಂದದೆ ಮಾಡ್ಬೇಕು. ಯಾರಿ ನೀವು?
ಯಾಕೆ ಹೆಣ್ಮಕ್ಳನ್ನ ನೋಡಿದ ತಕ್ಷಣ ಸಾಧು ಕೋಕಿಲಂತರ ಚಡ್ಡಿ ಉದುರ್ಕೋತಾ ಇದೀಯಾ?
ಸೈಕಲ್ನ ತುಳ್ಕ ಬರೋದ್ ನೋಡಿದೀನಿ, ತುಳ್ಕೊಂಡ್ ತುಳ್ಕೊಂಡ್ ಬರ್ತಾ ಇದೀರಲ್ಲ, ಏನ್ ಸಮಾಚಾರ, ಏನಾಗೈತೆ?
ಕಣ್ ಸರಿ ಇಲ್ವಾ? ಮಾಲ್ಗಣ?
ಇಲ್ಲ, ಈಗ ಗೊತ್ತಾಯ್ತು ನಿನ್ಗೆ ಯಾವನಾರನು ಕೆಲಸ ಮಾಡ್ತಾ ಇಲ್ಲ ಅಂತ.
ಆ
ಸೈಕಲ್ ಹೊಡ್ಕೊಂಡು ಬರ್ತಾ ಇದ್ನಾ, ಇದ್ದಕ್ಕಿದ್ದಂಗೆ ಟೈರಲ್ಲಿರೋ ಬ್ಲೋ ಎಲ್ಲ ಇಳಿದು ಹೋಗ್ಬಿಡ್ತು.
ಆ ಆ
ಅದಕ್ಕೆ ಸೈಕಲ್ನ ತಳ್ಕೊಂಡ್ ಬರ್ತಾ ಇದ್ದೀನಿ.
ಆ ಅಯ್ಯಯ್ಯೋ, ಈ ಹೆಣ್ಮಕ್ಳು ದೊಡ್ಡದಾಗೋದು ಗೊತ್ತಾಗಲ್ಲ ಬಿಡ್ರಿ. ಈ ಸೈಕಲ್ ಟ್ಯೂಬಲ್ ಏರೋಗೋದು ಗೊತ್ತಾಗಲ್ಲ. ಏನ್ ಸಮಾಚಾರ ಈಗ ನಾನೇನ್ ಮಾಡ್ಬೇಕು
ರೀ ರೀ,
ಹೇಳಿ?
ನನಗ್ ಮಾಡ್ತೀರಾ? ಅಬ್ಬ, ಒಂದ್ ಕೆಲ್ಸ ಮಾಡ್ಕೊಡ್ತೀರಾ ಅಂದೆ.
ನಾನು ಮಾಡ್ಬೇಕು ಅನ್ಕಂದೆ, ನಂದ ಸ್ಪಾನರ ಹಿಡ್ಕ ನಿಂತಿದ್ದೀನಿ. ಏನ್ ಮಾಡ್ಬೇಕು?
ನೋಡಿ, ನೀವು ಅದನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅದನ್ನ ಅಳ್ಳಾಡಿಸ್ತಾ ಇದ್ರೆ ನನಗೊಂಥರ ಆಯ್ತದೆ. ಅದನ್ನ ನೀವ್ ಆ ಕಡೆ ಬಿಸಾಕ್ಬಿಡಿ ಮೊದ್ಲು.
ಇದು ನಂದು, ಇದು ನನ್ನ ಇಷ್ಟ. ಅಳ್ಳಾಡ್ಸೋಕಾರ ಅಳ್ಳಾಡಿಸ್ತೀನಿ, ಚಡಿ ಜಬಳಕಾರ ಮಡಿಕತ್ತೆ.
ಹೌದಾ? ನೀವ್ ಆ ತರ ಅಳ್ಳಾಡಿಸ್ತಾ ಇತ್ತು ಅಂದ್ರೆ ನನ್ ಪಿತ್ತ ನೆತ್ತಿಗಿರುತ್ತೆ. ಏನಿಲ್ಲ, ಹಂಗೆ ಹಿಡ್ಕೊಂಡು ಊರ್ ಬಿಡ್ತೀನಿ ಅಷ್ಟೇನೆ. ಈಗೇನು ಅದನ್ನ ಆ ಕಡೆ ಬಿಸಾಕಿ ಸೈಕಲ್ ರೆಡಿ ಮಾಡ್ತೀರಾ ಇಲ್ಲ ನಾನ್ ಬೇರೆ ಕಡೆ ಹೋಗ್ಲೋ?
ರೀ ರೀ ರೀ, ತಾಳ್ಮೆ ತಗೋಬೇಕು. ಬೇರೆ ಸೈಕಲ್ ಶಾಪ್ಗೆ ಹೋಗಿ ಏನ್ರಿ ಮಾಡ್ತೀರಾ? ಒನ್ ಅಂಡ್ ಓನ್ಲಿ ಸಾಮಾನ್, ಒರಿಜಿನಲ್ ಸಾಮಾನ್ ಸಿಗೋದು ಅಂದ್ರೆ ಈ CKM ಕಂಪ್ನಿಲಿ ಮಾತ್ರ. ಹೆಂಗಿದೆ ಅಂತ ಹೋಗಿ ಹೋಗಿ ಬೇರೆ ಅಂಗಡಿಗೆ ಹೋಗಿ ಏನ್ರಿ ಮಾಡ್ತೀರಾ? ಅಷ್ಟೊಂದು ಅಧ್ವಾನ ಆಗ್ಬಿಡದೆ ಕಣ್ರಿ ಇಲ್ಲಿ. ಬೇರೆ ಸೈಕಲ್ ಶಾಪ್ ಕೆಲಸ ಮಾಡಕ್ ಏನು ಸಿಗಲ್ಲ. ಸಿಗೋದಂದ್ರೆ ಎಂಟರ್ ಮದ್ದೂರ್ ತಾಲೂಕ್, ಮಂಡ್ಯ ಜಿಲ್ಲೆ, ಒನ್ ಅಂಡ್ ಓನ್ಲಿ ಸಾಮಾನ್.
ನಿಮ್ದೇನಾ?
ಎಸ್.
ಅದಕ್ಕೆ ನೋಡಿದ್ರು ಗೊತ್ತಾಗ್ತಾ ಇದೆ ತುಂಬಾ ಸೌದೋಗಿದೆ ಅಂತ. ರೀ, ಬರೀ ಅವಾಗಿಂದ ಮಾತೇ ಆಯ್ತು, ಬೇಗ ರೆಡಿ ಮಾಡ್ಕೊಡಿ.
ಹಾ ಯಾ ಹಾ
ಅಂದಂಗೆ ಸ್ವಲ್ಪ ಪಂಪ್ ಹೊಡ್ಕೊಡ್ತೀರಾ?
ಏನ್ರಿ ನೀವು ಅಲ್ಲಿ ಹೋಗಿ ಬಂದು ಹೋಗಿ ಬಂದು ಇಲ್ಲಿ ಐಕ್ಲೆಲ್ಲ ಕೂತವ್ರು, ಅವ್ರ ಮುಂಚೆ ಬಂದು ಸ್ವಲ್ಪ ಕೊಂಬೋಡಿರಿ ಅಂತೀರಲ್ಲ, ಅವ್ರು ಏನ್ ತಿಳ್ಕೊಬಿಡುದಿಲ್ಲ?
ರೀ, ನಾನು ಸಿಂಗಲ್ ಮೀನಿಂಗೇ ಮಾತಾಡ್ತಾ ಇರೋದು, ನೀವೇ ಡಬಲ್ ಮೀನಿಂಗ್ ತಿನ್ಕೊಂಡು ಒಳ್ಳೆ ಮಣಕ್ ಮರಿ ತರ ಅತ್ತಂಗಿಂದಿತ್ತ ಇತ್ತಂಗಿಂದ ಅತ್ತ ನೆಗದಾಡ್ತಾ ಇರೋರು.
ಆ ನೀವ್ ಹೇಳೋ ಸ್ಟೈಲ್ ನೋಡ್ಬಿಟ್ಟು ನಾನೆಲ್ಲೋ
ಏ ಏ
ಪಂಪು ಪಂಪ್ ಅನ್ಕೊಂಡೆ.
ಮಾಡ್ತೀರಾ?
ಹಿಂದು ಟೈರ ಮುಂದು ಟೈರ?
ಆ ಯಾವ್ದ್ರಲ್ಲಿ ಇಳಿದು ಹೋಗೋದೆ ನೋಡ್ಬಿಟ್ಟು ಹೊಡೀರಿ.
ಆಹಾ, ತಗೊಳ್ಳಿ. ಯಾಕೆಂದ್ರೆ ನನ್ನ ಸರ್ವಿಸಲ್ಲಿ ಬರೀ ಹಾಕೋದು, ನುಲ್ಚುದು, ಬಿಚ್ಚುದು ಅಷ್ಟು ಮಾತ್ರ. ಆ ಕೆಲಸ ನಂದಲ್ಲ. ಬೇಕು ಅಂದ್ರೆ ಮೂಗಲ್ ಗೊಣೆನೇ ಬತ್ತಿಲ್ಲ ಅಂತ.
ರೀ, ಸ್ವಲ್ಪನಾದ್ರೂ ನಿಮಗ್ ಕರುಣೆ ಅನ್ನೋದಿದ್ಯಾ? ಕನಿಕರ ಅನ್ನೋದಿದ್ಯಾ?
ಯಾಕ್ರಿ ಕರ್ಣೀಕರಣ ಬರ್ಬೇಕು ಅಂತ, ಯಾಕೆ ಅಂತ?
ಅಲ್ಲ ರೀ, ಪ್ರಪಂಚದಲ್ಲಿ ಎಲ್ಲಾದ್ರೂ ಹೆಣ್ಮಕ್ಳು ಪಂಪ್ ಹೊಡಿಯೋದನ್ನ ನೋಡಿದೀರಾ? ಪಂಪ್ನ ಹೊಡಿಯೋ ಕೆಲ್ಸ ಯಾರ್ದು? ಗಂಡು ಮಕ್ಳು ತಾನೇ,
ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗವ್ನಿ, ಅಲ್ಲಿ ಯಾರು ಪಂಪಡೆ ನೋಡಿಲ್ಲ. ಈ ಕಡೆ ಒಣ್ಲಿಗೆರೆಗೆ ಹೋಗೋನಿ, ಅಲ್ಲಿ ಪಂಪಡೆ ಕೆಲಸ ನೋಡಿಲ್ಲ. ಕರೆಕ್ಟ್ ಬಿಡಿ, ಕರೆಕ್ಟ್.
ಹೌದು ತಾನೇ? ಯಾರ್ಯಾರು ಯಾವ್ಯಾವ ಕೆಲ್ಸನ ಮಾಡ್ಬೇಕೋ ಅವ್ರು ಅದೇ ಕೆಲ್ಸ ಮಾಡಿದ್ರೇನೆ ಒಂದ್ ಚಂದ. ಅದ್ರಲ್ಲೂ ನೀವು ಪಂಪು ಹೊಡಿತಾ ಇತ್ತು ಅಂತಂದ್ರೆ ಈ ಪಂಪಿಗೆ ಒಂದು ವ್ಯಾಲ್ಯೂ ಗೊತ್ತಾ?
ಹೌದಾ? ನಾನು ನಿಮ್ಗೆ ಪಂಪ್ ಹೊಡ್ಕೊಡ್ಬೇಕು.
ಹ್ಮ್.
ಸರಿ ಆಯ್ತು. ಹೋಗಿ ಬಂದು ಹೋಗಿ ಬಂದು ಮೂಗಿ ಹಿಡ್ಕೋ ಹಂಗೆ ಬಂದು ಬಂದು ಯಾಕೋ ನಂಗೆ ತಗೊಳಕತ್ತಾ ಇದೀರಿ. ಆದ್ರೂ ನಂದು ದೊಡ್ಡ ಮನ್ಸು.
ಓ ಸಿಕ್ಕಾಪಟ್ಟೆ. ಹ್ಮ್ ಹ್ಮ್.
ದೊಡ್ಡ ಮನ್ಸ ಮಾಡಿ ನಿಮ್ನ ನೋಡೋದಕ್ಕೆ ಆಹಾ
ಸಮಾಧಾನ.
ಅಂದವಾಗೆ ಚಂದವಾಗೆ ಕಾಣ್ತಾ ಇದೀರಾ, ಏನೋ ಕೇಳ್ಕೊತಾ ಇದೀರಾ ಅಂತ. ನನ್ ಪಂಪ ನಿಮ್ ಅಲ್ಲ, ನನ್ನ ಸೈಕಲ್ ಟೈರ್ಗೆ ನಾನು ಪಂಪ ಹೊಡ್ಕೊಡ್ತೀನಿ.
ಸರಿ ಆಯ್ತು.
ಯಾರಿಗೆ ಹೇಳ್ಬಾರ್ದು, ಯಾರಿಗೂ ಹೇಳ್ಬಾರ್ದು ಅಂದೆ.
ಆ ಯಾಕೆ?
ಅಲ್ಲ, ನಾಳೆ ಹತ್ರಕ್ಕೆ ಬಂದ್ಬಿಟ್ಟು ಏ ಮಂಜುನಾಥ್, ಏ ಮಂಜುನಾಥ್ ಅಂತಾರೆ.
ಸರಿ ಆಯ್ತು, ನೀವಿಲ್ಲಿ ಪಂಪ್ ಹೊಡೆದಿರೋ ವಿಷಯನ ನಾನು ಯಾರಿಗೂ ಹೇಳೋದಿಲ್ಲ.
ಹಾ, ಹೊಡಿಲ್ಲ.
ಅದ್ಯಾಕೆ ಯಾವಾಗ್ಲೂ ಅದು ಅಳ್ಳಾಡ್ತಾರೆ? ಅಯ್ಯೋ ಚಡ್ಡಿ ಉದ್ರೋತೈತೆ ನಿಮ್ದು. ಇಲ್ಲಿ ಇಲ್ಲಿ.
ಯಾಕೆ ಬೆಳಿಗ್ಗೆ ಇಟ್ಟುಂಡಿಲ್ವಾ?
ಸಾಕ ನೋಡ್ರಿ,
ಜೋರಾಗಿ ಹೊಡೀರಿ.
ಹೊಡಿತಾ ಇದೀನಿ ನೋಡ್ರಿ, ನೋಡಿ ಸಾಕ
ಚೆನ್ನಾಗೇ ಪಂಪ್ ಹೊಡಿತಾ ಇದೆ. ಇನ್ನೊಂಚೂರು ಹೊಡೀರಿ,
ನೋಡ್ರಿ ಸಾಕ.
ಇನ್ನೊಂದ್ ಚೂರು.
ಅಯ್ಯೋ ಅಯ್ಯೋ, ಹೊಡ್ದಿ ಹೊಡ್ದಿ ನಂದೆಲ್ಲ ಸೋರಾಯ್ತು ಕಣ್ರಿ.
ಏನ್ರಿ
ಆ ಬೆವ್ರು ಬೆವ್ರು, ಅಯ್ಯೋ ಬೆವ್ರು.
ತುಂಬಾ ಚೆನ್ನಾಗಿ ಮಾತಾಡ್ತೀರಾ ನೀವು. ಸರಿ ಸಾಕು ಬಿಡಿ, ಅರ್ಜೆಂಟಾಗಿ ಹೋಗ್ಬೇಕು ನಾನು, ಸಾಕು ಬಿಡಿ.
ಅಲ್ಲ ಕಣ್ರಿ, ಯಾರೀ ನೀವು? ಏನ್ ಸಮಾಚಾರ?
ನಾನಾ ಈ ಊರಿಗೆ ಹೊಸದಾಗಿ ಬಂದಿರೋ ಅಂಗನವಾಡಿ ಟೀಚರು.
ನೀವು ಅಂಗನವಾಡಿ ಟೀಚರಾ? ಅಯ್ಯಯ್ಯೋ, ಅಲ್ಲ ಆ ವೈದ್ಯನ್ಗೆ ಈ ವಯ್ಯಾರದಲ್ಲಿ ಪಾಠ ಹೇಳಕ್ ಬಂದಿದ್ದೀರಲ್ಲ, ಇನ್ನೇನಾದ್ರೂ ಅಪ್ಪಿ ತಪ್ಪಿ ನಿಂತ್ಕೊಂಡವ್ರಲ್ಲ ಅಂತ ಐಕ್ಳಿಗೆ ನೀನ್ ಪಾಠ ಮಾಡಕ್ ಬಂದ್ರೆ
ಏನಿಲ್ಲ, ಇನ್ನೊಂದ್ ಚೂರು ಮೇಲಕ್ಕೆ ಬರುತ್ತಷ್ಟೇ.
ಅಷ್ಟೇ ವೈಕ್ಳು ಅಟ್ಗೆ ಹೋಗುದಿಲ್ಲ. ಅಂಗನವಾಡಿ ಉಪ್ಪಿಟ್ಟು, ಐಕ್ಳಿಗೆಲ್ಲ ಇಷ್ಟಿಷ್ಟು, ಮೇಡಮ್ ಮಾತ್ರ ಬಕೆಟು ಅಂತ
ಇನ್ನೊಂದ್ ಸತಿ ಅಂಗನವಾಡಿ ಟೀಚರ್ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಹಾಕೊಳಕ್ ಚಡ್ಡಿ ಇರ್ಬಾರ್ದು, ಹಂಗ್ ಹೊಡೆದು ಕಳಿಸ್ಬಿಡ್ತೀನಿ ಅಷ್ಟೇನೆ.
ಒಳಗೊಂದ್ ಬೆಲ್ಟ್ ಹಾಕೊಂಡು
ಅದನ್ನು ಬಿಚ್ಚುತ್ತೀನಿ. ಅದ್ ಸರಿ, ನಿಮ್ ಹೆಸರೇನು ಅಂತ ಹೇಳಲೇ ಇಲ್ಲ.
ಬರಲ್ಲ. ಹಾ, ನಂದಿಷ್ಟು ಉದ್ದ ಹೆಸರು ಹೆಸರು
ಪರವಾಗಿಲ್ಲ, ಸ್ವಲ್ಪ ತುಂಡು ಮಾಡ್ಬಿಟ್ಟು.
ಎಲ್ಲಾನು ಕಟ್ ಮಾಡಿ ಬಿಸಾಕ್ಬಿಟ್ಟು ಪ್ರೀತಿಯಿಂದ ಮಾಮೂಲಿ ನಮ್ಮೂರಲ್ಲಿ ಇಕ್ಕಿದ್ದಾರೆ ಮಂಜು ಮಂಜುನಾಥ್ ಅಂತ.
ಆ ಆ ಆ ಆ. ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಕಣ್ರಿ.
ಹೌದಾ? ಅಯ್ಯೋ,
ನಿಮ್ ಮಾತನ್ನ ಕೇಳ್ತಾ ಇದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ.
ಹೌದಾ?
ಆದ್ರೆ ನನಗ್ ಟೈಮೇ ಇಲ್ಲ. ಇನ್ನೊಂದ್ಸತಿ ಟೈಮ್ ಇದ್ದಾಗ ಖಂಡಿತ ಬರ್ತೀನಿ.
ಹೌದಾ?
ಬರ್ಲಾ?
ಬರ್ತೇನೆ ರೀ, ಬಾಯ್ ಬಾಯ್ ಬಾಯ್.
ಟಾಟಾ.
ಆಹಾ, ಸಿಗದೇ ಸಿಕ್ತು, ಸೂಪರ್ ಆಗಿರೋ ಪಿಗರೇ ಸಿಕ್ಕದೆ. ಏನಾದ್ರೂ ಮಾಡಿ ಆ ಪಿಗರ್ನ ನಾನು ಪಟಾಯಿಸ್ಕೊಬಿಟ್ರೆ ಜಿಂಗಿಲಕ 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 ಜಿಂಗಿಲಕ.